Hello friends, good evening. ಗಂಟೆ ಆಯಿತು 6:30. ನಾವೀಗ ಹೋಗ್ತಾ ಇದ್ದೇವೆ ಅಬುಧಾಬಿ ಏರ್ಪೋರ್ಟಿಗೆ. ಏನಕ್ಕೆ ಅಬುಧಾಬಿ ಏರ್ಪೋರ್ಟಿಗೆ ಹೋಗ್ತಾ ಇದ್ದೇವೆ ಅಂದರೆ, ಇವತ್ತಿಂದ ಸ್ಟಾರ್ಟ್ ಆಯಿತು ಮಕ್ಕಳಿಗೆ ಮತ್ತು ಪ್ರಶಾಂತಿಗೆ ವೆಕೇಷನ್. ಹಾಗಾಗಿ ನಾವು ಇಂಡಿಯಾಕ್ಕೆ ಹೋಗುವ ಅಂತ ಪ್ಲ್ಯಾನ್ ಮಾಡಿ ಹೋಗ್ತಾ ಇದ್ದೇವೆ ಅಬುಧಾಬಿಗೆ. ಈಗ 6:30 ಆಯಿತು ಗಂಟೆ ಅಷ್ಟೇ ಇಲ್ಲಿ. ಹಾಗಾಗಿ ನಾವು ಸ್ವಲ್ಪ ಬೇಗನೆ ಹೊರಟಿದ್ದೇವೆ. ಮಿನಿಮಮ್ 2 ಅವರ್ಸ್ ಬೇಕು ದುಬೈಯಿಂದ ಅಬುಧಾಬಿಗೆ ಹೋಗಲಿಕ್ಕೆ. ನಮ್ಮ ಫ್ಲೈಟ್ ಇರೋದು ಅಬುಧಾಬಿಯಿಂದ. ಪ್ರಶಾಂತ್ ಕೊಲಿಗೆ ಬಿಡ್ತೀನಿ ಅಂದರು. ಹಾಗಾಗಿ ನಾವು ಅಬುಧಾಬಿಗೆ ಗಾಡಿಯಲ್ಲಿ ಹೋಗ್ತಾ ಇದ್ದೇವೆ. ಹಾಗೆ ಬೇಗ ಸಹ ಹೊರಟಿದೆ. ನಾವೀಗ ರೀಚ್ ಆದ್ವಿ ಏರ್ಪೋರ್ಟ್ಗೆ. ಬನ್ನಿ, ಅಬುಧಾಬಿ ಏರ್ಪೋರ್ಟ್ ಹೇಗಿದೆ ಅಂತ ನಾನು ನಿಮ್ಮ ಜೊತೆ ಹಂಚಿಕೊಳ್ಳುತ್ತೇನೆ. ನಮ್ಮ ಜರ್ನಿ ಎಲ್ಲ ಹೇಗಾಯಿತು ಅಂತ ಸಹ ನಾನು ಹಂಚಿಕೊಳ್ತೇನೆ. ನಾವು ರೀಚ್ ಆದ್ವಿ, ಲಗೇಜ್ ಎಲ್ಲ ತೆಕ್ಕೊಂಡು ರೆಡಿ ಆಗಿದ್ದೇವೆ ಏರ್ಪೋರ್ಟ್ ಒಳಗೆ ಹೋಗಲಿಕ್ಕೆ. ಈಗ ನಾವು ರೀಚ್ ಆದ್ವಿ. ಪ್ರಶಾಂತ್ ಲಗೇಜ್ ಎಲ್ಲ ತೆಗೆದು ಪ್ರಶಾಂತ್ ಅವರ ಕೊಲೀಗ್ ಹತ್ರ ಮಾತಾಡ್ತಾ ಇದ್ದಾರೆ. ಈಗ ಎಂಟ್ರಿ ಸಹ ಆದ್ವಿ ಏರ್ಪೋರ್ಟಿಗೆ. ಆದರೆ ಇನ್ನೂ ಸಹ ತುಂಬ ಟೈಮ್ ಇತ್ತು ಏರ್ಪೋರ್ಟ್ನಲ್ಲಿ. ಅಂದರೆ ನಾವು ಬೇಗ ಹೋದ ಕಾರಣ ಟೈಮ್ ಇತ್ತು. ಹಾಗೆ ಕೂತ್ಕೊಂಡು ಲಾಬಿಯಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ವಿ. ಫ್ರೀ ವೈಫೈ ಸಹ ಇತ್ತು. ಹಾಗೆ ಮಕ್ಕಳಿಗೆ ಏನೂ ತೊಂದರೆ ಮಾಡಲಿಕ್ಕೆ ಆಗಲಿಲ್ಲ. ಎಲ್ಲರೂ ಬ್ಯುಸಿ ಇದ್ದರು ಫೋನ್ಸ್, ಟ್ಯಾಬಲ್ಲಿ, ಲ್ಯಾಪ್ಟಾಪಲ್ಲಿ ಅಂತ. ಹಾಗೆ ಮತ್ತು ಇಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಹರಟೆ ಹೊಡ್ಕೊಂಡು ಫೋನ್ಸ್, ಲ್ಯಾಪ್ಟಾಪ್, ಟ್ಯಾಬಲ್ಲೇ ಬ್ಯುಸಿ ಇದ್ದರು ಮಕ್ಕಳೆಲ್ಲ. ಈಗ ರಜೆ ಅಂತ ಹೇಳಿದರೆ ಮಕ್ಕಳಿಗೆ ಅಂದರೆ ಒಂದು ಆ್ಯನ್ಯುವಲ್ ಎಕ್ಸಾಮ್ ಆದ ನಂತರ 15 ಡೇಸ್ ಬ್ರೇಕ್ ಇದೆ ಮತ್ತು ರಂಜಾನ್ ರಜೆ ಒಂದು 10 ಡೇಸ್ ಇದೆ, ಅದೆಲ್ಲ ಕೂಡಿಸಿ ಒಂದು 25 ಡೇಸ್ ಸಿಗ್ತದೆ. ಹಾಗಾಗಿ ನಾವು ನೆನೆಸಿದ್ವಿ. ಪ್ರಶಾಂತಿಗೆ ಸಹ ವೆಕೇಷನ್ ಬಾಕಿ ಇತ್ತು, ರಜೆ ಎಲ್ಲ ಬಾಕಿ ಇತ್ತು, ಆ್ಯನ್ಯುವಲ್ ಲೀವ್ ಎಲ್ಲ. ಸೊ ಅದೆಲ್ಲ ಸೇರಿಸ್ಕೊಂಡು ನಮಗೆ ಈಗ ಹೋಗುವ ಒಂದು ಚಾನ್ಸ್ ಅಂತ ನೆನೆಸಿ ನಾವು ಸಡನ್ ಪ್ಲ್ಯಾನ್ ಮಾಡಿ ಇಂಡಿಯಾಕ್ಕೆ ಹೊರಟಿದ್ವಿ. ನೋಡಿ, ಎಲ್ಲಿ ನೋಡಿದರೂ ರಂಜಾನ್ ವೈಬ್ಸೇ. ಎಷ್ಟು ದೊಡ್ಡದಿದೆ, ತುಂಬ ಚೆನ್ನಾಗಿದೆ ಅಬುಧಾಬಿ ಏರ್ಪೋರ್ಟ್. ನನಗೆ ಮಧ್ಯ ಮಧ್ಯದಲ್ಲಿ ಸಹ ಬ್ಯಾಗೇಜ್ವರೆಗೂ ನನಗೆ ವೀಡಿಯೋ ಮಾಡಲಿಕ್ಕಾಯಿತು, ಮತ್ತು ಬಿಡಲಿಲ್ಲ ಏರ್ಪೋರ್ಟಲ್ಲಿ. ನಾನು ತೆಗೆದ ವೀಡಿಯೋಸನ್ನೆಲ್ಲ ಡಿಲೀಟ್ ಮಾಡಿದರು. ಇಮಿಗ್ರೇಷನ್ ಆಗುವಾಗೆಲ್ಲ ತೆಗೆದಿದ್ದೆ, ಅದನ್ನೆಲ್ಲ ಅವರೇ ನಿಲ್ಲಿಸಿ ಡಿಲೀಟ್ ಮಾಡಿಸಿದ್ರು. ಪ್ರಶಾಂತ್ ಹೇಳಿದರು, ಅವ್ರು ಮಾಡಬೇಡ ಅಂದರೆ ಮಾಡಲಿಕ್ಕೆ ಹೋಗಬೇಡ, ಅವಾಯ್ಡ್ ಮಾಡು ಆದಷ್ಟು ವೀಡಿಯೋವನ್ನು, ಯಾಕಂದರೆ ನಾವು ಇರೋದು ಇಂಡ್ಯಾದಲ್ಲಲ್ಲ, ಬೇರೆ ಕಂಟ್ರಿಯಲ್ಲಿ. ಸೊ ಅವ್ರು ಹೇಳಿದಾಗೆ ನಾವು ಕೇಳಬೇಕಾಗ್ತದೆ, ಮತ್ತು ಪ್ರಾಬ್ಲಮ್ ಆಗುತ್ತೆ ಅಂತ ಸಹ ಹೇಳಿದರು. ಹಾಗಾಗಿ ನಾನು ಅವರ ಮುಂದೆಯೇ ನಾನು ವೀಡಿಯೋ ಅವ್ರು ಹೇಳಿದಾಗೆಲ್ಲ ಡಿಲೀಟ್ ಮಾಡುವ ಸಂದರ್ಭ ಬಂತು ಹಾಗೂ ಡಿಲೀಟ್ ಸಹ ಮಾಡಿದೆ. ಎಷ್ಟಾಗುತ್ತೆ ಅಷ್ಟು ನಿಮ್ಮ ಜೊತೆ ನಾನು ಹಂಚಿಕೊಂಡಿದ್ದೇನೆ. ಈಗ ನೋಡಿ, ನಮ್ಮ ಟರ್ನ್ ಬಂತು ಬ್ಯಾಗೇಜ್ ಚೆಕ್ಕಿಂದು. ಹಾಗಾಗಿ ಹೋಗಿ ಚೆಕ್ಕಿಂಗ್ ಮಾಡ್ತಾ ಇದ್ದೇವೆ ಬ್ಯಾಗೇಜ್ದೆಲ್ಲ. ಎಲ್ಲ ಆದಮೇಲೆ ಇಮಿಗ್ರೇಷನ್ ಹತ್ರ ಹೋದ್ವಿ. ಇಮಿಗ್ರೇಷನ್ ಹತ್ರ ಹೋಗಿ ಇಮಿಗ್ರೇಷನ್ ಮಾಡುವ ವೀಡಿಯೋವನ್ನೆಲ್ಲ ಅವರು ತೆಗಿಲಿಕ್ಕೆ ಬಿಡಲಿಲ್ಲ, ಡಿಲೀಟ್ ಮಾಡಿದರು ನಾನು ಹೇಳಿದಾಗೆ. ಮತ್ತು ಡ್ಯೂಟಿ ಫ್ರೀ ಹತ್ರ ಬಂದು ಸ್ವಲ್ಪ ವೀಡಿಯೋಸ್ ಮಾಡಿದ್ದೆ ನಿಮ್ಮ ಜೊತೆ ಹಂಚಿಕೊಳ್ಳೋಣ ಅಂತ. ಮತ್ತು ನಮ್ಮದು ಫ್ಲೈಟಿದ್ದು ಟೈಮ್ ಆಯಿತು. ಆಫ್ಟರ್ 4 ಅವರ್ಸ್ ನಾವು ಇಂಡ್ಯಾಕ್ಕೆ ರೀಚ್ ಆದ್ವಿ. ಆ ಇಂಡ್ಯಾಕ್ಕೆ ಬಂದ ಒಂದು ಖುಷಿಯೇ ಬೇರೆ. ಇಂಡ್ಯಾವನ್ನೆಲ್ಲ ನೋಡುವಾಗ ಎಷ್ಟು ಖುಷಿ ಆಯಿತು, ಫುಲ್ ಆಫ್ ಗ್ರೀನರೀಸ್, ಅದೊಂಥರ ಖುಷಿನೇ ಬೇರೆ. ಅಂದರೆ ಹೊರದೇಶದಿಂದ ಇಂಡ್ಯಾಕ್ಕೆ ಬರುವಾಗ ಅದೊಂದು ಫೀಲೇ ಬೇರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching Guthuchannel. Bye.